ನೋಡಿ, ನಮ್ಮಲ್ಲಿ ಹಣ ಸಿಕ್ಕರೆ, ಚಿನ್ನ ಸಿಕ್ಕರೆ, ಬೆಳ್ಳಿ ಸಿಕ್ಕರೆ ಖುಷಿ ಪಟ್ಟು ತಗೊಳ್ತೀವಿ. ಅದೇ ನಿಧಿ ಅಂತ ಬಂದಾಗ ಖುಷಿ ಪಡೋದಕ್ಕಿಂತ ಹೆಚ್ಚಾಗಿ ಆತಂಕ ಪಡ್ತಾರೆ ನಮ್ಮ ಹಿರಿಯರು, ನಮ್ಮ ಹಳ್ಳಿಯ ಜನ ಈಗಲೂ ಕೂಡ ಆತಂಕ ಪಡ್ತಾರೆ. ಇದೇ ಆತಂಕದ ನಡುವೆ ಗದಗದ ಲಕ್ಕುಂಡಿಯಲ್ಲಿ ಒಂದು ನಿಧಿ ಸಿಗತ್ತೆ, ನಿಧಿ ಇಷ್ಟು ಗ್ರಾಮೀಣ ಚಿನ್ನ ಇತ್ತು ಅದರಲ್ಲಿ ಒಂದು ತಾಮ್ರದ ಚೊಂಬಿನಲ್ಲಿ ಅನ್ನುವಂತಹ ಸುದ್ದಿ ಅದಾಗ್ತಾ ಇದ್ದಂಗೆ ಅದೇ ಊರಿನಲ್ಲಿ ಈ ಮುತ್ತು ಹವಳಗಳೆಲ್ಲ ಸಿಗೋಕ್ ಶುರು ಆಗತ್ತೆ. ಜಿಲ್ಲಾಡಳಿತಕ್ಕೆ ಒಂಥರ ಆಶ್ಚರ್ಯ ಆಗ್ಬಿಡುತ್ತೆ. ಸಿಕ್ಕರೆ ಬಿಡ್ಲಿ ಬಿಡ್ರಿ, ಸಿಕ್ಕರೆ ಸಿಗ್ಲಿ ಬಿಡ್ರಿ ಬಂಪರು ಹುಡುಕ್ಸೋಣ ಅಂದ್ಕೊಂಡು ಒಂದು ಟೀಮನ್ನ ರೆಡಿ ಮಾಡಿ ನಿಧಿ ಹುಡ್ಕೋಕೆ ಅಂತ ಬಿಡುತ್ತೆ. ಹುಡುಕ್ತಾ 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 ಹಳೆ ಕಾಲದ ಕೆಲವೊಂದು ವಸ್ತುಗಳೆಲ್ಲವೂ ಕೂಡ ಸಿಗೋಕ್ ಶುರುವಾಗುತ್ತೆ, ಶಿಲಾಯುಗದ ವಸ್ತುಗಳೆಲ್ಲ ಸಿಗೋಕೆ. ಬರ್ತಾ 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 ಆ ಟೀಮ್ನಲ್ಲಿದ್ದ ಮುಖ್ಯಸ್ಥ ಇದೀಗ ಸಾವನ್ನಪ್ಪಿದ್ದಾರೆ. ಯಾಕೆ ಇದ್ರ ಬಗ್ಗೆ ಲಿಂಕ್ ಕೊಟ್ಟೆ ಅಂದ್ರೆ, ಇದೇ ನಿಧಿಯನ್ನ ಕಾವಲು ಕಾಯೋಕೆ ಆದಿಶೇಷ ಅಥವಾ ಸರ್ಪಗಳಿರುತ್ತೆ ಅನ್ನುವಂಥದ್ದನ್ನ ಕೇಳಿರ್ತೀವಿ ನಾವು ಚಿಕ್ಕ ಪುಟ್ಟವರಿದ್ದಾಗೆಲ್ಲ. ದೇವಸ್ಥಾನಗಳ ಕಡೆ ಅಥವಾ ನಿಧಿ ಇರೋ ಕಡೆ ಹಾವುಗಳು ಯಥೇಚ್ಛವಾಗಿ ಓಡಾಡ್ತಾ ಇರ್ತವೆ. ಅಂಡ್ ನಿಧಿಯನ್ನ ಯಾರಾದ್ರೂ ಮುಟ್ಟೋಕ್ ಹೋಗ್ಬಿಟ್ರೆ ಸುಟ್ಟು ಹೋಗ್ಬಿಡ್ತಾರೆ, ಸಾವನ್ನಪ್ತಾರೆ ಅಂತ. ಇದು ಕಾಕತಾಳೀಯವೋ ಅಥವಾ ಎಷ್ಟೋ ಎಷ್ಟರ ಮಟ್ಟಿಗೆ ನಿಜನೋ ಸುಳ್ಳೋ ಗೊತ್ತಿಲ್ಲ, ಅಥವಾ ಅವರಿಗೆ ಆರೋಗ್ಯದ ಸಮಸ್ಯೆ ಹೆಂಗಿತ್ತೋ ಗೊತ್ತಿಲ್ಲ. ಆದ್ರೆ ಇನ್ನೊಂದು ಉದಾಹರಣೆ ಹೇಳ್ಬಿಡ್ತೀನಿ. ಇದೇ ಎರಡು ಒಂದು ಐದು ವರ್ಷಗಳ ಹಿಂದೆ ಹಿಂಡಿಗನಾಳ ಹೈವೇ ಬಳಿ ಸುಮಾರು ತುಂಬಾ ಹಳೆಯ ಆಂಜನೇಯ ಸ್ವಾಮಿಯ ದೇವಸ್ಥಾನ ಇರುತ್ತೆ. ಅದೇ ಊರಿನ ಹುಡುಗರು ಏನ್ ಮಾಡ್ತಾರೆ, ನಿಧಿ ಹುಡ್ಕೋಕೆ ಅಂತ ಯಾರಿಗೂ ಹೇಳ್ದೆ ಒಂದು ಒಂಬತ್ತು ಜನ ಟೀಮನ್ನ ಮಾಡ್ಕೊಂಡು ರಾತ್ರಿ ಸುಮಾರು ಹನ್ನೆರಡು ಹನ್ನೆರಡುವರೆಗೆ ಹೋಗ್ತಾರೆ. ಪರಿಣಾಮ ಏನು, ನಿಧಿ ಹುಡುಕ್ತೀವಿ ಅಂತ ಹೋಗಿದ್ರಲ್ಲಿ ಹೋಗಿದ್ದಂತಹ ಜನರಲ್ಲಿ ನಾಲ್ಕೈದು ಜನ ನಾಪತ್ತೆ ಇದ್ದಕ್ಕಿದ್ದಂಗೆ, ಮತ್ತೊಬ್ಬನ ಮೇಲೆ ಆ ಮಂಟಪ ಬಿದ್ದು ಸಾವನ್ನಪ್ತಾನೆ. ಸೊ ನಿಧಿ ಅಂತ ಹೋದವರೆಲ್ಲ ಬದುಕಲ್ಲ, ಉಳಿಗಾಲ ಇಲ್ಲ ಅವ್ರಿಗೆ ಅನ್ನುವಂತಹ ಮಾತುಗಳಿಗೆ ಎಲ್ಲೋ ಒಂದ್ ರೀತಿ ಇವೆಲ್ಲವೂ ಪ್ರವೋಕ್ ಮಾಡುವಂತಹ ಅಂಶಗಳು ಸಿಗ್ತಾ ಹೋಗ್ತಾ ಇದೆ. ಹಾಗಾದ್ರೆ ಇವರು ಕೂಡ ಸಾವನ್ನಪ್ಪಿದ್ದು ನಿಧಿ ಹುಡ್ಕೋಕ್ ಹೋದ್ರು ಅಂತಲೇನಾ? ಸರ್ಪಗಳು ಅಲ್ಲಿ ಕಾವಲು ಕಾಯೋದು ನಿಜಾನಾ? ನಿಧಿ ಅನ್ನುವಂಥದ್ದು ಅದೃಷ್ಟಕ್ಕಿಂತ ಶಾಪನಾ? ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಇದೇ ಹೊತ್ತಿನ ವಿಶೇಷ ನಿಧಿಗೆ ಬಲೀನಾ. ನಾನು ವಿದ್ಯಾ ಮಲ್ನ. ಗದಗದ ಲಕ್ಕುಂಡಿಯಲ್ಲಿ ಹುಡುಕ್ತಾ ಹೋದ್ರೆ ಹೇರಳವಾಗಿ ನಿಧಿ ಸಂಪತ್ತು ಸಿಗುತ್ತೆ ಅನ್ನುವಂಥದ್ದು ಅಲ್ಲಿನ ಗ್ರಾಮಸ್ಥರ ವಾದ. ಹಾಗಾದ್ರೆ ಅಲ್ಲಿರುವಂತಹ ನಿಧಿಗೆ ಸರ್ಪದ ಕಾವಲಿದ್ಯಾ? ನಿಧಿ ಇದ್ದಲ್ಲಿ ಅದನ್ನ ಮುಟ್ಟಕ್ ಹೋದ್ರೆ ಬಲಿ ಕೊಡ್ಬೇಕಾ? ನಿಧಿಗಾಗಿ ಉತ್ಖನನ ಶುರುವಾದ ಮೇಲೆ ಅಧಿಕಾರಿಯ ಸಾವು ಆಗಿದ್ದಾದ್ರೂ ಯಾಕೆ? ಡಾಕ್ಟರ್ ಟಿ ಎಂ ಕೇಶವ್ ಅಂತ ಅವರೇ ಈಗ ಸಾವನ್ನಪ್ಪಿರೋದು ಆಶ್ಚರ್ಯ ಮೂಡಿಸ್ತಾ ಇದೆ. ಅಧಿಕಾರಿಯ ಸಾವಿಗೂ ಈ ನಿಧಿಗೂ ನಂಟೇನಾದ್ರೂ ಇದೆಯಾ? ಏಳೆಡೆ ಸರ್ಪ, ಮೂರೆಡೆಯ ಸರ್ಪದ ಕಲ್ಲು ಕಾಣಿಸ್ಕೊಂಡಿದ್ ಯಾಕೆ ಅಂದ್ರೆ, ಆ ನಿಜವಾದ ಏಳೆಡೆ ಸರ್ಪ ಅಲ್ಲ, ಬಟ್ ಅಲ್ಲಿ ನಿಧಿ ಹುಡುಕ್ತಾ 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 ಕಲ್ಲಿನ ವಿಗ್ರಹಗಳು.
ನಾಗದೇವರ ವಿಗ್ರಹಗಳು ಸಿಗ್ತಾ ಹೋಯ್ತು. ನಿಧಿ ಕಾವಲು, ಬಲಿ ಬಗ್ಗೆ ಪುರಾಣ ಶಾಸ್ತ್ರಗಳು ಏನ್ ಹೇಳುತ್ತವೆ ಅವೆಲ್ಲವೂ ಕೂಡ ನಿಜಾನ? ಸಿನಿಮಾಗಳಲ್ಲಿ ತೋರಿಸೋ ರೀತಿ ಇಲ್ಲೂ ಕೂಡ ಆಗೋಗ್ಬಿಡ್ತಾ? ನಿಧಿ ಬೆನ್ನತ್ತಿದವರಿಗೆ ಸರ್ಪಗಳು ಕಾಟ ಕೊಡ್ತಾವ? ಸಾವು ಫಿಕ್ಸಾ? ಹಂಗಾದ್ರೆ ಇಡೀ ಲಕ್ಕುಂಡಿ ಜನರನ್ನ ಈ ಘಟನೆ ಚಿಂತೆಗೀಡು ಮಾಡಿದೆ. ಮೊದಲೇ ಅಲ್ಲಿನ ಜನ ಏನ್ ಹೇಳ್ತಾ ಇದ್ರು ಅಂದ್ರೆ, ನಾವು ಬೇಕಾರೆ ನಮಗೆಲ್ಲರೂ ಒಂದ್ ಕಡೆ ಜಾಗ ಮಾಡ್ಕೊಟ್ಬಿಡಿ, ಊರೇ ಬಿಟ್ಟು ಹೋಗ್ಬಿಡ್ತೀವಿ, ಈ ನಿಧಿ ಗಿಧಿ ಇರೋ ಕಡೆ ನಾವಿರಲ್ಲ, ನೀವೆಷ್ಟಾದ್ರೂ ಅಗಿರಿ, ಎಷ್ಟಾದ್ರೂ ಬಗಿರಿ, ನಿಧಿ ಹುಡುಕಳಿ, ತಗೊಂಡೋಗಿ, ನಮಗಂತೂ ಬೇರೆ ಕಡೆ ಒಂದು ವ್ಯವಸ್ಥೆ ಮಾಡ್ಕೊಟ್ಬಿಡಿ ಅಂತ ಇದ್ರು. ದೃಶ್ಯಾವಳಿಯಲ್ಲಿ ನೋಡ್ತಿದ್ದೀರಿ, ಇವರೇ ಉತ್ಖನನ ನಿರ್ದೇಶಕರಾಗಿದ್ರು ಆ ಟೀಮ್ನಲ್ಲಿ, ಡಾಕ್ಟರ್ ಟಿ ಎಂ ಕೇಶವ್ ಅಂತ ಸಾವನ್ನಪ್ಪಿದ್ದಾರೆ. ಇನ್ನೊಂದು ಕಾ ಮೆನ್ಷನ್ ಮಾಡಬೇಕು, ಇವರಿಗೆ ಎಪ್ಪತ್ತೇಳು ವರ್ಷ ವಯಸ್ಸಾಗಿತ್ತು ಅನ್ನೋ ಸುದ್ದಿ ಇದೆ. ಆರೋಗ್ಯದಲ್ಲಿ ಏನು ಸಮಸ್ಯೆ ಇರಲಿಲ್ಲ, ಸಹಜವಾಗೇ ಇದ್ರು. ಈ ಟೀಮ್ನಲ್ಲಿ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ರು. ಸೊ ನಿಧಿಗೂ ಇವರ ಸಾವಿಗೂ ಈಗ ಲಿಂಕನ್ನ ಕೊಡಲಾಗ್ತಾ ಇದೆ. ಇದು ನಮ್ಮ ದೇಶದ ಬ್ಯೂಟಿಯೇ ಹಾಗೆ. ನಮ್ಮ ದೇಶದ ಕಲ್ಚರ್ ಏನಪ್ಪ, ಬ್ಯೂಟಿ ಏನು ಅಂದರೆ ದೇವರು, ದಿಂಡ್ರು, ಶಾಸ್ತ್ರ, ಪುನಸ್ಕಾರ ಇವನ್ನೆಲ್ಲ ನಂಬುತ್ತೀವಿ ನಾವು.